ಇಡೀ ಇಂಡಸ್ಟ್ರಿನೇ ತಿರುಗಿ ನೋಡೋಕೆ ಶುರು ಮಾಡಿದ್ರು. ಯಾರು ಇವರು ಸಡನ್ನಾಗಿ ಹೇಗೆ ಬಂದ್ರು ಅಂತ.
ಎಸ್.
ಅದು ಮುಗಿದ ತಕ್ಷಣವೇ ಅಮೃತವರ್ಷಿಣಿ ದೊಡ್ಡ ಅಫೆನ್ಸ್ ಥರ ಅದು.
ಹ್ಞೂ.
ಕೆಲವು ಕ್ಯಾಮ್ರಾಮನ್ಗಳಂತೂ ನಿಮ್ಮ ಹತ್ರ ಕ್ಯಾಮ್ರಾ ಹತ್ರನೇ ಬರ್ಲಿಕ್ಕೆ ಬಿಡ್ತಿರಲ್ಲ. ಅನಂತ್ನಾಗ್ ಸರ್ ಯಾರೊಬ್ರು ಮೂವಿ ಹೊಡೆದ್ಬಿಟ್ಟಿದ್ರು, ಹಿಂಗೆ ಕ್ಲಾಪ್ ಹೊಡಿತೀನಿ ಅಂತ ಕ್ಲೋಸ್ ಆಗ್ತಾರೆ ಹೋಗ್ಬಿಟ್ಟು 2 ದಿನ ಶೂಟಿಂಗ್ ಬಂದಿರಲಿಲ್ಲ.
ಹೌದಾ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅವ್ರಿಗೆ ಅಂದ್ರೆ ಜೋಳಿಗೆ ಆರ್ಟ್ ಡೈರೆಕ್ಟರ್ ಅಂತಾನೆ ಯಾವಾಗಲೂ ಹೇಗೆಲ್ಲ ಒಂದು ಬ್ಯಾಗ್ ಇರ್ತಾ ಇತ್ತು.
ಯಾಕಂದ್ರೆ ಬ್ಯಾಗ್ ಹಾಕೊಂಡು.
6-6 ಕಾಲಡಿ ಆ ಗಡ್ಡ ಇದು ನಮ್ಗೆ ನೋಡಿದ್ರೆ ಭಯ ಸರ್.
ಹ್ಞೂ ಹ್ಞೂ. ಹಾಂ,
7 ತಿಂಗಳವ್ರು ಮಾತಾಡ್ತಿರ್ಲಿಲ್ಲ, ನನಗೆ ಭಯ ಬಂದ್ಬಿಟ್ಟು
ನೋಡೋಕ್ಕೆ ಹೆದರಿಕೆ. ಈಗ ವಜ್ರಮುನಿ ಅವ್ರನ್ನ ನೋಡಿದ್ರೆ ಏನಾದ್ರು ಹೇಳಿ ಹೆದರಿಕೆ, ಬಟ್ ಆರ್ಟ್ ಒಳ್ಳೆಯದು.
ನೋಡೋಕ್ಕೆ ಆ ಥರದ್ದು.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ವಾಪಸ್ ಬಂದು ಹೇಳಿದ ತಕ್ಷಣನೇ ಹೇಳಿದ್ರು, ನೀನು ಇನ್ನು ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲ, ಅಸಿಸ್ಟೆಂಟ್ ಆರ್ಟ್ ಡೈರೆಕ್ಟರ್ ಆಗಿ ನನ್ನ ಕಡೆ ಬಂದ್ಬಿಟ್ಟಿದ್ದೀನಿ.
ಎದಿರೆಯೇ ಬರದಿರು.
ರವಿ ಗೊತ್ತಲ್ಲ ನಿನಗೆ, ಏನಾದ್ರು ಹೆಚ್ಚು ಕಡಿಮೆ ಆದರೆ ನನ್ನನ್ನು ಇಲ್ಲೇ ತಾಲೂಕಿನಲ್ಲಿ ಸರ್ಕಲ್ ನಿಲ್ಲಿಸ್ಬಿಟ್ಟು ಚಪ್ಪಲಿ ಹೊಡೆದ್ಬಿಡ್ತಾರೆ.
ಹ್ಞೂ.
IAS officer ನೀನು ಹೋಗ್ತೀಯಾರೆ, ಚಪ್ಪಲಿ ಹೊಡ್ಬಿಟ್ಟು ಜೋರಾಗಿ ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ವಿಷಲ್ ಹೊಡ್ಬಿಟ್ಟು ಚಪ್ಪಲಿ ಹೊಡ್ಬಿಟ್ಟು ಗಾಡಿ ನಿಲ್ಸ್ಬಿಟ್ಟು ಬೈದ್ಬಿಟ್ರಿ, ಒಂದು IAS ಆಫೀಸರ್ಗೆ ಹೆಂಗೆ ಅಂತ ಮಾತಾಡ್ಸೋ ಗೊತ್ತಿಲ್ಲನ್ರಿ ಹಾಗೆ ಹೇಗೆ ಅಂತ.
ಹಾಂ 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 ಹಾಂ
ನಮಗೆ ಎಲ್ಲರೂ ಒಂದೇ, IPSನವರಾಗಲಿ IASನವರಾಗಿರಲಿ ಕಸ ಕೊಡ್ತಾನೆ ಒಂದೇ ಥರ ನೋಡ್ತಾ ಇದ್ದಿದ್ದು ನಾವು.
ಹಾಂ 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 ಹಾಂ
ಆಮೇಲೆ ಆಮೇಲೆ ಅವ್ರು ಗೋಪಿ ಅವರು ತುಂಬ ತಿದ್ದಿದ್ರು ನಮಗೆ, ಇಲ್ಲ ರವಿ ಸೂಕ್ಷ್ಮವಾಗಿರಬೇಕು, ಆಮೇಲೆ ವಾಯ್ಸ್ ಅಂದರೆ ಸಡನ್ನಾಗಿ ಯಾರು ಕೇಳಿದ್ರೆ ಗುಟ್ಟು ಗುಟ್ಟಾಗಿ ಮಾತು ಅಂದರೆ ಒಂದು ಸ್ವಲ್ಪ ಕಡಿಮೆ ಇದರಲ್ಲಿ ಶಿಸ್ತುಬದ್ಧವಾಗಿರ್ಬೇಕು, ಆ ಥರದ್ದೆಲ್ಲ ತುಂಬ ಅಂದರೆ ತುಂಬ ಕಲಿಸ್ಕೊಟ್ರು ಅವರು.
ಹಾಂ ಹಾಂ ಹಾಂ. ಓಕೆ ಓಕೆ. ಒಂದು ಸ್ವಲ್ಪ. ಹಾಂ ಹಾಂ ಹಾಂ. ಹ್ಞೂ.
ಹಾಗಾಗಿ ಅಮೇರಿಕಾ ಆ್ಯಕ್ಚುಲಿ ನಾವು ಇಬ್ಬರೇ ಹೋಗಿದ್ದು ಅಲ್ಲಿಗೆ.
ಗೋಪಿ ಪಿಣಿ ಅವರು, ನೀವು.
Direction department all round direction costume ಅಂದರೆ ಟೀಮ್ ಇತ್ತು.
ಹಾಂ ಹಾಂ ಹಾಂ. okay okay okay. ಹಾಂ ಹಾಂ ಹಾಂ.
ಮೇಜರಾಗಿ ನಮ್ಮ ಶೋಭಾ ಮೇಡಮ್ ಅವರು, ನಾಗ್ತೇಳಿ ಅವರು ಮಿಸ್ಸಸ್ಸೇ, ಎಲ್ಲದಕ್ಕೂ ಅವ್ರು ಕೋಆರ್ಡಿನೇಟ್ ಮಾಡಿ ಹ್ಯಾಂಡ್ಲ್ ಮಾಡ್ತಾಯಿದ್ರು.
ಹ್ಞೂ
ಬಟ್ ಡಿಪಾರ್ಟ್ಮೆಂಟಿಂದ ಅಂತ ಎಲ್ಲ ಡಿಪಾರ್ಟ್ಮೆಂಟಿಂದ ಹೋದರೆ ನಾವು ಇಬ್ಬರೇ. ಮೇಕಪ್ ಇದ್ದ ಕ್ಯಾಮ್ರಾದವರು ಇಬ್ಬರು ಇದ್ದರು, ಮೇಕಪ್ನವರು ರಾಮಣ್ಣ ಬಂದಿದ್ದರು.
ಹ್ಞೂ ಹ್ಞೂ.
ಅವ್ರ ಜೊತೆಯಲ್ಲಿ ಎಲ್ಲದಕ್ಕೂ ಅಂದರೆ ಬಡಿಸೋದಕ್ಕೆ, ಬಟ್ಟೆ ವಾಷಿಂಗ್ ಆಗಿರಲಿ, ಐರನ್ ಆಗಿರಲಿ, ಆಮೇಲೆ ಕ್ಲಾಪ್ ಕೊಡೋದಾಗಿರಲಿ, ಕಂಟಿನ್ಯೂಟಿಗಳು ನೋಡ್ಕೊಳ್ಳೋದು, ಪ್ರತಿಯೊಂದು ನಾವೇ ಮಾಡ್ತಾಯಿದ್ವಿ.
ಎಲ್ಲನೂ ನೀವು ಅಲ್ಲ, ಸಿನಿಮಾದಲ್ಲಿ ಇನ್ನೊಂದೇ ಅಂದರೆ ಸರ್, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರನ್ನೇ ಹಿಡ್ಕೊಳ್ಳೋದು, ಅವ್ರಿಗೆ ಎಲ್ಲನೂ ಹೇಳೋದು.
ಅದು ಅದು ಇದಿರ್ತದೆ. ಬಟ್ ನಮಗದು ಒಂಥರ ಪಾಠ ಆಯ್ತು, ನಮಗೆ ಭಾಳ ದೊಡ್ಡ ಪಾಠ ಆಯ್ತು ಅದು.
ನಿಮ್ಗೆ ಪ್ಲಸ್ ಆಯ್ತು ಬಿಡಿ ಸರ್, ನಿಜ.
ಅದು ನಾವು ಅದು ಏನಂದರೆ ಸಿನಿಮಾ ರಿಲೀಸಾಗಿ ಒಂದು ವರ್ಷ ಓಡ್ತದು, ಅಷ್ಟು ಹಿಟ್ಟಾದಾಗ.
ಹಾಂ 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 ಹಾಂ. ಹ್ಞೂ. ಯಾಕಂದ್ರೆ 3 ಸಿನಿಮಾನ ಇಟ್ಬಿಡಿ ಸರ್, ಬಾನಲ್ ಮದಿ ಚಂದ್ರಕ್ಕೆ, ಅಮೇರಿಕಾ ಅಮೇರಿಕಾ, ಉಂಡು ಹೋದ ಕೊಂಡು ಹೋದ.
ಹಾಂ ಹೌದೌದು, ಅಮೇರಿಕಾ ಎಷ್ಟು ದೊಡ್ಡ ಹಿಟ್ಟಾಯ್ತು ಅಂದರೆ, ಆ ಹಿಟ್ಟಾದ ಟೈಮ್ನಲ್ಲಿ ಇಡೀ ಇಂಡಸ್ಟ್ರಿನೇ ತಿರುಗಿ ನೋಡೋಕೆ ಶುರು ಮಾಡಿದ್ರು.
ಹ್ಞೂ.
ಯಾರು ಇವರು ಈ ಹುಡುಗರುಗಳು ಇಷ್ಟು ದಿನ ಕಣ್ಣಿಗೆ ಎಲ್ಲೂ ಜೊತೆಯಲ್ಲಿ ಇರಲಿಲ್ವಲ್ಲ, ಸಡನ್ನಾಗಿ ಹೇಗೆ ಬಂದ್ರು ಅಂತ.
ಎಸ್ ಸರ್. ಹಾಂ ಹಾಂ ಹಾಂ.
ಅದು ಮುಗಿದ ತಕ್ಷಣವೇ ಅಮೃತವರ್ಷಿಣಿ
ಹ್ಞೂ.
ಹಾಂ, ಸ್ಟಾರ್ಟ್ ಆಯಿತು ದಿನೇಶ್ ಬಾಬು ಸರ್ದು.
ಹಾಂ, ಸ್ಟಾರ್ಟ್ ದಿನೇಶ್ ಬಾಬು ಸರ್.
ಹ್ಞೂ ಹ್ಞೂ ಹ್ಞೂ.
ಆಗ ಅದ್ರ ಜೊತೆಯಲ್ಲಿ ಇದ್ದವರು ಈ ನಾಚಪ್ಪ ಅಂತ ಒಬ್ರು ಇದ್ದರು. ಅವರೆಲ್ಲ ನಮ್ಮ ಅಣ್ಣ ರೂಮ್ನಲ್ಲೇ ಎಲ್ಲ ಬ್ಯಾಚುಲರ್ಸ್ಗಳೆಲ್ಲ ಒಟ್ಟಿಗೆ ಇದ್ದರು.
ಹಾಂ ಹಾಂ ಹಾಂ. ಹ್ಞೂ.
ಏಯ್ ಬರ್ರಿ ನೀವು ಅಲ್ಲಿ ಎಲ್ಲಿ ವರ್ಕ್ ಮಾಡೋದು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಿಟ್ಟು. ಬಟ್ ಅದನ್ನಲ್ಲಿ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಅದು.
ಹ್ಞೂ ಹಾಂ
ಕ್ಯಾಮ್ರಾ ವರ್ಕಿಂದ ಹಿಡಿದ್ಬಿಟ್ಟು ಫ್ರೇಮ್ ಲೈನ್ ಅಂದರೆ ದಿನೇಶ್ ಬಾಬು ಅವರು ಆವಾಗೆಲ್ಲ ವ್ಯೂ ಫೈಂಡರ್ನ ಯಾರು ನೋಡೋಕೆ ಬಿಡ್ತಿರ್ಲಿಲ್ಲ.
ಹಾಂ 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 ಹಾಂ
ವ್ಯೂ ಫೈಂಡರ್ ನೋಡೋದು ದೊಡ್ಡ ಅಫೆನ್ಸ್ ಥರ ಅದು. ಕೆಲವು ಕ್ಯಾಮ್ರಾಮನ್ಗಳಂತೂ ನಿಮ್ಮ ಹತ್ರ ಕ್ಯಾಮ್ರಾ ಹತ್ರನೇ ಬರ್ಲಿಕ್ಕೆ ಬಿಡ್ತಿರಲಿಲ್ಲ. ಕ್ಯಾಮ್ರಾಮನ್ ನೋಡು ಅಂತ ಹೇಳಿದ್ರು ಇವರು ಆಪ್ರೇಟರ್ ಏನು ಮಾಡೋರು ಅಂದರೆ ಅದನ್ನು ಜೀರೋ ಮಾಡಿ ಇಟ್ಬಿಡೋದು, ಅದನ್ನು ಲೆನ್ಸ್ ಇದ್ರದ್ದು.
ಹಾಂ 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 ಹಾಂ.
ನಮಗೇನು ಕಾಣ್ತಿಲ್ಲ, ಸುಮ್ಮನೆ ಹ್ಞೂ ಹ್ಞೂ ಅಂದ್ಬಿಡೋದು. ಆಮೇಲೆ ಹೇಳೋದು ಏಯ್ ಬಾಯಿಲಿ ಅಂತ ಹೇಳೋದು. ನಮ್ಮ ಎಸ್ ರಾಮಚಂದ್ರ ಸರ್ ಅವರೆಲ್ಲ, HM Ramachandra ಅವರೆಲ್ಲ ಕರೆದ್ಬಿಟ್ಟು, ನೋಡಿ ಇದಿಷ್ಟು ಫ್ರೇಮ್ ಇದೆ, ಅದಕ್ಕೆ ಏನು ಬೇಕು ಅದಕ್ಕೆ ಕರೆಕ್ಟಾಗಿ ಇಲ್ಲಿ ಏಡು ಜಿಗಿಡಿ ಏಡು ಜಿಗಿಡಿ ಅಂತ ಹೇಳ್ಬಿಟ್ಟು ಇಡಿಸೋ ಇದು ಮಾಡೋರು.
ಹ್ಞೂ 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 ಹ್ಞೂ.
50 ಲೆನ್ಸ್ ಅಂದರೆ ಇದು, ವೈಡ್ ಲೆನ್ಸ್ ಅಂದರೆ ಇದು, ಈ ಥರ ಲೆನ್ಸ್ಗಳ ಬಗ್ಗೆ ಇದನ್ನು ಮಾಡಿ ಹೇಳಿ.
ಹಾಂ ಹಾಂ ಹಾಂ
ಆಮೇಲೆ ಅದಾದ ನಂತರ PK Das ಆ ಥರದ ಸೀನಿಯರ್ಗಳೆಲ್ಲ.
ಹಾಂ ಹಾಂ. ನಿಮಗೆ ಪರಿಚಯ ಆಗ್ತಾ ಹೋದರು.
ಯಾಕಂದರೆ ಅಮೃತ ವರ್ಷಿನಲ್ಲಿ ದಿನೇಶ್ ಬಾಬು ಅವರನ್ನೇ ಕ್ಯಾಮ್ರಾ ಲೆನ್ಸ್ ಇದೆ ಎರಡೂ ಆಗಿರೋದ್ರಿಂದ ತುಂಬ ಆ ಕ್ಯಾಮ್ರಾಮ್ಯಾನ್ ಅವರು ಆ ಟೈಮ್ನಲ್ಲಿ ಸುಪ್ರಭಾತ ಫಿಲ್ಮ್ ಭಾಳ ಹಿಟ್ಟಾಗಿತ್ತು.
ಹಾಂ ಹಾಂ ಹಾಂ. ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮನ್ ಎರಡೂ ಆಗಿದ್ದರು ಅವರು ಅದೊಂದು ಸರ್. ಹ್ಞೂ ಹ್ಞೂ.
ಬಟ್ ಇದು ಅಷ್ಟೇ ಅಲ್ಟಿಮೇಟ್, ಯಾಕಂದರೆ ಪ್ರತಿಯೊಂದನ್ನು ತುಂಬ ಕ್ಲೋಸ್ ಫ್ರೇಮ್ಸ್ ಅವ್ರದ್ದು ಎಲ್ಲ 100 ಲೆನ್ಸೇ, ಬೆಣ್ಣೆ ಥರ ಒಂದು.
ಅಮೃತವರ್ಷಿಣಿ ಬ್ಯೂಟಿಫುಲ್ cinema sir. Sir sir sir, ಬೆಣ್ಣೆ ಬೆಣ್ಣೆ ಥರ ಸರ್ ಫ್ರೇಮ್ಸ್ ಎಲ್ಲ ಸರ್.
ಆಮೇಲೆ ಅದು ಅಲ್ಲಿ ಆ ಟೈಮಲ್ಲಿ ಕ್ಲಾಪ್ ಇತ್ತದು.
ಹಾಂ
ಆ ಕ್ಲಾಪ್ ಕೊಡ್ಬೇಕಂತ ಹೇಳಿದ್ರೆ ನಿಮಗೆ ಅದಕ್ಕೆ ಕ್ಲಾಪ್ ಕೊಟ್ಟಂದ್ರೆ ಅದ್ಭುತ ಅಂತ ಹೇಳ್ಬಿಟ್ಟದು.
ಹಾಂ. ಹೌದು ಸರ್, ಎಸ್ ಎಸ್.
ಅಷ್ಟು ಕ್ಲೋಸ್ ಅಪ್ನಲ್ಲಿ ಇರಬೇಕು. ಆಮೇಲೆ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಅನಂತ್ನಾಗ್ ಸರ್ಗೆ ಯಾರೊಬ್ರು ಮೂವಿ ಹೊಡೆದ್ಬಿಟ್ಟಿದ್ರು, ಹಿಂಗೆ ಕ್ಲಾಪ್ ಹೊಡಿತೀನಿ ಅಂತ ಕ್ಲೋಸ್ ಅಪ್ ಹೋಗ್ಬಿಟ್ಟು 2 ದಿನ ಶೂಟಿಂಗ್ ಬಂದಿರಲಿಲ್ಲ.
ಹೌದಾ?
ಆ ಥರ ಹಿಂದೆಲ್ಲ ಅದು ಆಗ್ತಿತ್ತು, ಅದು ಮಾಮೂಲಿ ಇದ್ರಲ್ಲಿ.
ಹೌದಾ? ಹ್ಞೂ, ಯಾಕಂದರೆ ಸೌಂಡು ಕ್ಲಾಪು ಇದು ಎರಡೂ ಒಟ್ಟಿಗೆ ಆಗಬೇಕಲ್ಲ ಸರ್ ಅದು.
ಸೌಂಡ್ ಜೊತೆಗೆ ಇರಿಟೇಷನ್, ಅವರಿಗೆ ಡೈಲಾಗ್ ತೊಗೊಬೇಕು, ಇರಿಟೇಷನ್ ಶುರುವಾಗೋದು. ಆಮೇಲೆ ಇನ್ನು ಕೆಲವರು ಭಯದಲ್ಲಿ ಏನಾಗುತ್ತೆ ಅಂದರೆ ಕೈ ನಡುಗ್ತಾ ಇರ್ತಿತ್ತು ಅದು.
ಹಾಂ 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 ಹಾಂ
ಕೆಲವು ಡೈರೆಕ್ಟ್ರ್ ಆ ಥರ ಇದ್ದರು, ಭಾಳ ಸ್ಟ್ರಿಕ್ಟ್. ಆಮೇಲೆ ಇದು ಫಿಲ್ಮ್ ವೇಸ್ಟ್ ಆಗಂಗಿರಲಿಲ್ಲ, ಹಿಂಗೆ ತಿರ್ಗಿಸೋ ಏನೋ ಕೈನಲ್ಲೇ ಮೂವ್ ಮಾಡಿಬಿಟ್ಟು ತಿರ್ಗಿಸೋರು, ಆ ಥರದ್ದೆಲ್ಲ.
ಹಾಂ. ತಿರುಗ್ಸೋದು ಒಂದು ಫ್ರೇಮ್ ಎರಡು ಫ್ರೇಮ್ಗೆಲ್ಲ ಅದು ಕ್ಲಾಪ್ ಮಾಡಬೇಕಾಯ್ತು.
2 ಫ್ರೇಮ್ 5 ಫ್ರೇಮ್ ಅಷ್ಟೇ ಆ ಥರದ್ದಿದು.
ಹಾಂ ಹಾಂ ಹಾಂ.
ಇನ್ನು ಕೆಲವರು ನೋಡ್ಲಿಕ್ಕೆ ಆಗ್ತಿರಲಿಲ್ಲ ಅದು. ಅಂಥ ಇದ್ರಲ್ಲೆಲ್ಲ ದಿನೇಶ್ ಬಾಬು ಅವ್ರ ಜೊತೆ ಸೈ ಅನ್ಸ್ಕೊಂಡಿದ್ದ ಅಂದಮೇಲೆ ನಮಗೊಂಥರ ಕೋಡ್ಗಳು ಜಾಸ್ತಿ ಆಗೋಯ್ತು ನಮ್ಮದು.
ಹ್ಞೂ. Okay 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 sir.
Amruthavarshini ಮುಗಿಸ್ಕೊಂಡು ಬಂದಮೇಲೆ ಹೂಮಳೆ
ಹ್ಞೂ ಹ್ಞೂ
96ರಲ್ಲಿ. ಆ ಹೂಮಳೆ ಸಿನಿಮಾ ಶುರುವಾದಾಗ ಆರ್ಟ್ ಡೈರೆಕ್ಟ್ರು, ಆವಾಗ ಆರ್ಟ್ ಡೈರೆಕ್ಟ್ರ್ ಹೆಸರು ಬಂದಿದ್ದು ಜಾನ್ ದೇವರಾಜ್ ಅಂತಿದ್ರು ಅವರು.
ಹ್ಞೂ.
ಅಂದರೆ ಮಾಲ್ಗುಡಿ ಡೇಸ್ ಸಿನಿಮಾ ಮಾಡಿ ಭಾಳ ಹೆಸರಾಗ್ಬಿಟ್ಟಿದ್ದದು.
ಹಾಂ ಹಾಂ ಹಾಂ.
ಅವರು ಸಮಕಾಲೀನರಾಗಿ ಬಂದದ್ದು ಥಿಯೇಟ್ರ್ನಲ್ಲಿ. ಥಿಯೇಟ್ರ್ನವರೆಲ್ಲ ಅವಾಗ ಆರ್ಟ್ ಡೈರೆಕ್ಟರ್ಗಳಾಗಿ ಅಲ್ಲಿವರೆಗೂ ಎಲ್ಲ ಮಾಮೂಲಿ ಸೆಟ್ ವರ್ಕ್ಗಳಿಂದ ಬಂದಂಥ ಆರ್ಟ್ ಡೈರೆಕ್ಟರ್ಗಳೆಲ್ಲ ಸ್ಕೆಚ್ಚು ಸೆಟ್ಟು ಆ ಥರದಲ್ಲೇ ಇತ್ತು ಹಿಂದೆ ಎಲ್ಲ ಅವರು ಆರ್ಟ್ ಡೈರೆಕ್ಟರ್ಗಳೇ ಬಂದಿರೋದು.
ಹ್ಞೂ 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 ಹ್ಞೂ. ಓಕೆ ಸರ್.
ಈ ನಜೀರ್ ಸಾರ್ ಆಗಿರ್ಬೋದು, ಆ ಥರದವರೆಲ್ಲ ದೊಡ್ಡ ದೊಡ್ಡ ಓಕೆ ನಾಗರಾಜ್ ಅವರು, ನಜೀರ್ ಅವರು, ಈ ಥರದ ಒಂದು ತಲೆಮಾರಿನ ಮುಗಿತಾ ಬಂತು.
ಹ್ಞೂ.
ಆ ತಲೆಮಾರು ಆದ ತಕ್ಷಣವೇ ಬಂದಿದ್ದು ಇವು ಶಶಿಧರ ಅಡಪ ಅವರು, ಆ ಒಂದು ಬ್ಯಾಚ್ನವ್ರು ಬಂದಲ್ಲ, ಅವರೆಲ್ಲ ಪಕ್ಕಾ ರಂಗಭೂಮಿಯವರು.
ಹಾಂ ಹಾಂ ಹಾಂ. Okay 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 sir. ಹ್ಞೂ
ಯಾವಾಗ ರಂಗಭೂಮಿಯಿಂದ ನಾಗಭರಣ ಅವರು ಅಂಥವರೆಲ್ಲ ಸಿನಿಮಾ ಮಾಡ್ಲಿಕ್ಕೆ ಬಂದರು, ಆವಾಗ ಇವ್ರುಗಳೆಲ್ಲ ಸುದೇಶ್ ಮಹಾನ್, ಆಮೇಲೆ ಶಶಿಧರ ಅಡಪ ಅವರು, ದಿನೇಶ್ ಮಂಗಳೂರು, ಈ ಥರದವರೆಲ್ಲ ಎಲ್ಲ ಪಕ್ಕ ಥಿಯೇಟ್ರ್ನವರು, ಥಿಯೇಟ್ರ್ ಕೆಲಸ ಮಾಡಿ, ಥಿಯೇಟ್ರ್ನವರೆಲ್ಲ ಅಲ್ಲಿ ಅವರಿಗೆ ಅಂದರೆ ಜೋಳಿಗೆ ಆರ್ಟ್ ಡೈರೆಕ್ಟರ್ ಅಂತಾನೆ ಯಾವಾಗಲೂ ಹೇಗೆಲ್ಲ ಒಂದು ಬ್ಯಾಗ್ ಇರ್ತಾ ಇತ್ತು.
ಹ್ಞೂ. ಅವಾಗ ಹಾಂ ಥಿಯೇಟ್ರ್ನವರೆಲ್ಲ ಅವರೆಲ್ಲ. ಹಾಂ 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 ಸರ್. ಯಾಕಂದ್ರೆ ಬ್ಯಾಗ್ ಹಾಕೊಂಡು.
ಹಾಂ ಹಾಂ
ಜೋಳಿಗೆ ಆರ್ಟ್ ಡೈರೆಕ್ಟರ್ ಅಂತ ಹೇಳ್ಬಿಟ್ಟು. ಆಮೇಲೆ ಅಡಪ ಸರ್ ನೋಡೋಕ್ಕೂ ನನಗೆ ಇದ್ರು 6 ಅಡಿ ಆಳ್ತನ, 6 6.25 ಅಡಿ, ಆ ಗಡ್ಡ ಇದು ನಮ್ಗೆ ನೋಡಿದ್ರೆ ಭಯ ಸರ್.
ಹ್ಞೂ ಹ್ಞೂ ಹಾಂ
7 ತಿಂಗಳವ್ರು ಮಾತಾಡ್ತಿರ್ಲಿಲ್ಲ, ನನಗೆ ಭಯ ಬಂದ್ಬಿಟ್ಟು. ಅವ್ರು ನೋಡಿದ್ರೆ ಏನು ಹೂಮಳೆ ಸಿನಿಮಾಗೆ ಆರ್ಟ್ ಡೈರೆಕ್ಟ್ರ್ ಅವಾಗ, ಆರ್ಟ್ ಡೈರೆಕ್ಟ್ರು.
ಹಾಂ ಅಂದರೆ ಅವರು ಹೂಮಳೆ ಮಾಡಿದ್ರು ಸರ್? ಆ ಡೈರೆಕ್ಟ್ರ್ ಅಡಪ ಸರ್. ಹಾಂ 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 ಹಾಂ
ಹಾಂ, ಅದಾದಮೇಲೆ ನಮಗೆ ಇಲ್ಲಿ ಏನೇ ಆದ್ರೂ ಅವರು ಗದ್ರದು, ಅವ್ರು ಒಂಥರ ಅವ್ರ ಲುಕ್ಕೆ ಏನು ಭಾಳ ಸಾಧು ಮನುಷ್ಯ, ಬಟ್ ನಮಗೇನೋ ಒಂಥರ ಭಯ ಒಳಗಡೆ, ಹಾಂ ನೋಡೋಕ್ಕೆ
ಹಾಂ ಅದೇ ನಾನು ನೋಡೋಕ್ಕೆ ಹೆದರಿಕೆ. ಈಗ ವಜ್ರಮುನಿ ಅವ್ರನ್ನ ನೋಡಿದ್ರೆ ಏನಾದ್ರು ಹೇಳಿ ಹೆದರಿಕೆ, ಬಟ್ ಆರ್ಟ್ ಒಳ್ಳೆಯದು.
ಆ ಥರದ್ದಿದ್ದು.
ಹಾಂ
ಆ ಟೈಮ್ನಲ್ಲಿ ಪ್ರಾಯಶಃ ಇದೇ ಜನವರಿ 14 ಅಥವಾ 15 ಟ್ರಾವೆಲ್ ಮಾಡಿದ್ವಿ.
ಹಾಂ
ಹೂಮಳೆ ಸಿನಿಮಾ ನಮ್ಮದು ಅಸ್ಸಾಂನಲ್ಲಿ ಶೂಟಿಂಗು ಮಾಡಬೇಕಿತ್ತು.
ಶೂಟಿಂಗು. ಹಾಂ ಹಾಂ ಹಾಂ
ಅಲ್ಲಿಗೆ ಟ್ರೈನ್ ಟ್ರಾವೆಲ್ ಹೋಗ್ತಾಯಿದ್ವಿ.
ಹ್ಞೂ
ಆ ಟೈಮ್ನಲ್ಲಿ ಬಂದವರು ಟ್ರೈನಲ್ಲಿ ಶುರುವಾಯ್ತು ಕತೆಗಳೆಲ್ಲ.
ಹ್ಞೂ
ಈ ಮದನ್ ಹರಿಣಿ ಅವರು, ಆಮೇಲೆ ಅಡಪ ಅವರು, ಆಮೇಲೆ ಅವ್ರ ಅಸಿಸ್ಟೆಂಟ್ ಅವಾಗ ಭಾಷಾ ಅಂತಿದೆ, ಅಕ್ಮಲ್ ಪಾಷಾ ಅಂತ ಹೇಳ್ಬಿಟ್ಟು ಅವರು, ನಮ್ಮ ಗೋಪಿ ಪೀಣಿ ಅವರು, ಅದು ಹೀಗೆ ಒಂದು ಟೀಮು ಅಸ್ಸಾಮಿಗೆ ಹೊರಟ್ವಿ.
ಹ್ಞೂ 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 ಹ್ಞೂ
ಹೊರಟಾಗ ಟ್ರೈನಲ್ಲಿ ಶುರುವಾಯ್ತು ಅವ್ರ ಥಿಯೇಟ್ರ್ ತರಲೆಗಳು.
ಹಾಂ ಹಾಂ ಹ್ಞೂ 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 ಹ್ಞೂ
ಅಸ್ಸಾಮಿಗೆ ಹೋಗೋಷ್ಟರಲ್ಲಿ ಯಾವ ಥರ ಅಂದರೆ ದೊಡ್ಡ ಫ್ಯಾನ್ ಆಗ್ಬಿಟ್ವಿ ಅವ್ರಿಗೆ.
ಹಾಂ ಅಡಪ ಸರ್ಗೆ.
ಹಾಂ, ಅಡಪ ಸರ್ಗೆ.
ಹಾಂ ಹಾಂ ಹಾಂ
ಸರಿ, ಅಲ್ಲಿ ನಮ್ಮದು ಕೆಲಸಗಳಂದರೆ ಈ ಉಲ್ಫಾ ಭಾಳ ಭಾಳ ಉಗ್ರ ಸಂಘಟನೆ ಆಗ 2-3 ಸರಿ ನಾವು ಸಿಕ್ಕಾಕೊಂಡ್ವಿ ಅವ್ರ ಕೈನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ್ಯಾಮ್ರಾಮ್ಯಾನ್ ಅವ್ರಿಗೆ ಒಂದು ಸರಿ ಇನ್ಸಿಡೆಂಟ್ ಆಯಿತು. ಆ ಥರದ್ದೆಲ್ಲ ಆದಾಗ ತುಂಬ ಸೂಕ್ಷ್ಮ ಹೇಳೋರು, ಇಲ್ಲ ಇಲ್ಲ ಈ ಥರ ಈ ಥರ ಇದು ಮಾಡೋಕೆ ಬಿಹೇವ್ ಮಾಡ್ಬೇಕಿಲ್ಲಿ, ಆ ಥರದ್ದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಅರ್ಜೆಂಟಾಗಿ ಇಲ್ಲಿ ಯಾವುದೋ ಒಂದು ಥಿಯೇಟ್ರಿಗೆ ಕಾನ್ಫರೆನ್ಸ್ ಏನಾಯಿತು, ವಾಪಸ್ ಬಂದುಬಿಟ್ರು.
ಹಾಂ
ವಾಪಸ್ ಬಂದಾಗ ನಮ್ಮ ಭಾಷೆ ಅವ್ರನ್ನ ಅಕ್ಮಲ್ ಪಾಷನ್ ಬಿಟ್ಟರು, ನನ್ನನ್ನು ಒಂಚೂರು ಅವ್ರಿಗೆ ಅಸಿಸ್ಟ್ ಮಾಡ್ಕೊಂಡು ಅಂದರೆ ಅಸಿಸ್ಟೆಂಟಾಗಿ ಎರಡು ಡಿಪಾರ್ಟ್ಮೆಂಟ್ ನೋಡ್ಕೊ ನೀನು ಅಂತ ಹೇಳ್ಬಿಟ್ಟು ಬಿಟ್ಟು ಬಂದರು.
ನೋಡ್ಕೊಳ್ಳಿ ಅಂತ. ಹಾಂ ಹಾಂ
ಬಿಹು ಅಂತ ಒಂದು ಡ್ಯಾನ್ಸ್ ಬರ್ತದೆ, ಆ ಪ್ರೋಗ್ರಾಮ್ ಮಾಡಿದ್ನ ಅದಷ್ಟನ್ನು ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡ್ವಿ.
ಹಾಂ ಹಾಂ
ಚೆನ್ನಾಗಾಯ್ತು, ಪ್ರೋಗ್ರಾಮೆಲ್ಲ ಚೆನ್ನಾಗಾಯಿತು, ಶೂಟಿಂಗು ಚೆನ್ನಾಗಾಯಿತು.
ಹ್ಞೂ
ವಾಪಸ್ ಬಂದು ಹೇಳಿದ ತಕ್ಷಣನೇ ಹೇಳಿದ್ರು, ನೀನು ಇನ್ನು ಅಸಿಸ್ಟೆಂಟ್ ಡೈರೆಕ್ಟ್ರಲ್ಲ, ಅಸಿಸ್ಟೆಂಟ್ ಆರ್ಟ್ ಡೈರೆಕ್ಟ್ರಾಗಿ ನನ್ನ ಕಡೆ ಬಂದುಬಿಡು ನೀನು. ಒಬ್ಬ ಅಣ್ಣ ಹೇಗೂ ಥಿಯೇಟ್ರ್ನಲ್ಲಿರೋ, ಅಲ್ಲ ಸಾರಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಒಬ್ಬರು ಡೈರೆಕ್ಟ್ರ್ ಆಗಲಿ ನೀನು ಆರ್ಟ್ ಡೈರೆಕ್ಟರ್ ಆಗ್ಬಿಡು ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಕರ್ಕೊಂಬಂದರು.
ಹಾಂ ಯಾರು ಅಡಪ ಸರೇ ನಿಮ್ಗೆ ಸಜೆಸ್ಟ್ ಮಾಡಿದ್ದು?
ಅಡ್ಪ ಸರ್, ಹೌದೌದು. ಹಾಂ, ನಾಗ್ತಿಹಳ್ಳಿ ಸರ್ಗೆ ಹೇಳಿಬಿಟ್ರು ಓಪನಾಗಿ, ಸರ್ ಈ ಸಿನಿಮಾ ಮುಗಿದ ತಕ್ಷಣವೇ ಇನ್ನು ನಾನು ಕರ್ಕೊಳ್ತೀನಿ ಸರ್, ಇವನಿಗೆ ಈ ಕಡೆ ಹೇಳ್ಕೊಳ್ತಿದ್ದೀನಿ, ನನ್ನ ಅಸಿಸ್ಟೆಂಟ್ ಆಗಿರ್ತಾನೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಅಸಿಸ್ಟೆಂಟ್ ಡೈರೆಕ್ಟ್ರಿಂದ. ಹಾಂ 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 ಹ್ಞೂ
ಆವಾಗ ನಾನು ಸಿಕ್ಕಿದ್ದು ನನಗೆ ಭಾಳ ದೊಡ್ಡ ಒಂದು ಚಾನ್ಸ್ ಅಂದರೆ, ತುಮಕೂರಿನಲ್ಲಿ ಒಂದು ಸಣ್ಣ ಒಂದು ಪ್ರಾಜೆಕ್ಟ್ ಮಾಡಿದ್ವಿ, ಅಂದರೆ ಟೆಸ್ಟಿಗೆ ಅಂತ ಕಳಿಸಿದ್ರು. ಅದು ಹಂಗೆ ಹ್ಯಾಂಡಲ್ ಮಾಡ್ಕೊಂಡ್ಬರ್ತೀನಿ ನೋಡಿ ಅಂತ.
ಹ್ಞೂ ಹ್ಞೂ
ಅಲ್ಲ ಅದು ಈ ಗೋಡೆ ಬರಹಗಳದ್ದೆಲ್ಲ ಪಂಚಾಯತಿ ಪರ್ಮಿಷನಿಂದ ಹಿಡಿದು ಪ್ರತಿಯೊಂದು ನಾವೇ ಮಾತಾಡಿ ಪರ್ಮಿಷನ್ ಕೊಟ್ಟು ಕೆಲಸನ ಜೊತೆಯಲ್ಲಿ ಒಂದು ಟೀಮ್ ಹುಡುಗರನ್ನ ಕರ್ಕೊಂಡು ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಬೇಕಿತ್ತು.
ಹಾಂ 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 ಹ್ಞೂ ಹ್ಞೂ
ಮುಗಿಸ್ಕೊಂಬಂದ್ವಿ. ಬಂದ ತಕ್ಷಣ ಇಲ್ಲ ಕಣೆ ನೀನು ಇದ್ರಲ್ಲಿ ಪಾಸ್ ಆಗಿದೆಯಾ ಬಾ ಅಂತ ಹೇಳ್ಬಿಟ್ಟು ಕಾನೂರು ಹೆಗ್ಗಡ್ತಿ ಸಿನಿಮಾ ಶುರು ಆಯ್ತು ಅವಾಗ.
ಫಸ್ಟ್ ಸಿನಿಮಾ ಕನ್ನಡ ಗೇಟ್ ಆರ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ.
ಕಾನೂರು ಹೆಗ್ಗಡ್ತಿ ಆರ್ಟ್ ಡಿಪಾರ್ಟ್ಮೆಂಟ್ 98ನೇ ಇಸ್ವಿ, ಅದು ನಮ್ಮ ತಾಲೂಕಿನಲ್ಲೇ ಶೂಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸೆಲೆಕ್ಷನ್ ಆಯಿತು.
ಹಾಂ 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 ಹ್ಞೂ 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 ಹ್ಞೂ
ಕಾರ್ನಾಡ್ ಸರ್ ಅವರು, ಅಯ್ಯೋ ನಮ್ಗೆ ಆವಾಗ ಗಿರೀಶ್ ಕಾರ್ನಾಡ್ ಅಂದರೆ ಅವ್ರದ್ದು ತುಂಬ ನಾಟಕಗಳು ಭಾಳ ಫೇಮಸ್ಗಳಾಗಿತ್ತು. ಆಮೇಲೆ ಸಿನಿಮಾಗಳು ಅಷ್ಟೇ, ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಅಂದರೆ ಆ ಮಟ್ಟದ ಇದು ನ್ಯಾಷನಲ್ ಫಿಗರ್ ಅವರು.
ಹ್ಞೂ ಹಾಂ ಹಾಂ ಹೌದು ಸರ್, ಹೌದು ಸರ್.
ಹಾಂ, ಆ ಒಂದು ಪ್ರಾಜೆಕ್ಟ್ ಶುರುವಾದಾಗ ಪರಿಚಯ ಆದರು IAS officer Vittal Murthy ಅವರು, IM Vittal Murthy ಅವರು ಭಾಳ ಕೋಪ್ರೇಟ್ ಮಾಡಿದ್ರು.
ಹ್ಞೂ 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 ಹಾಂ ಹಾಂ
ಅದ್ರ ಜೊತೆಗೆ ನಮ್ಮ ತಾಲೂಕಿನಲ್ಲೇ ಸಿನಿಮಾ ಶೂಟಿಂಗ್ ನಡೆಯೋದ್ರಿಂದ ಮೇಗರವಳ್ಳಿ ಅಂತ ಒಂದು ಊರಿದೆ.
ಹ್ಞೂ
ಲೊಕೇಶನ್ ನೋಡೋಕೆ ಹೋದ್ವಿ. ಅಲ್ಲಿ ಸುತ್ತಮುತ್ತಲೆಲ್ಲ ಇದಾಗಿ ನಮ್ಮ ಕಡಿದಾಳ್ ಮಂಜಪ್ಪಗೌಡ್ರು ಅಂತ ಹೇಳ್ಬಿಟ್ಟು ಅವರು ರಾಮಪ್ಪ ಗೌಡ್ರು, ಮಂಜಪ್ಪಗೌಡ್ರು ತಮ್ಮ ಕಜಿನ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅವರ ಜೊತೆಯಲ್ಲಿ ಅವ್ರ ಮಗ ಒಬ್ಬರು ದಯಾನಂದ್ ಮತ್ತು ಇನ್ನೊಬ್ಬರು ಜೈ ಶಾಮಣ್ಣ, ಅವ್ರುಗಳೆಲ್ಲರನ್ನೂ ಗೈಡ್ ಮಾಡಿದ್ರು, ಈ ಥರ ಇರಬೇಕು ಕತೆಗೆ.
ಹಾಂ
ಆಮೇಲೆ ಕರೆದ್ಬಿಟ್ಟು ಕೂರಿಸ್ಬಿಟ್ಟು ಹೇಳಿದ್ರು ನಮ್ಮನ್ನು, ಅಡಪ ಸರ್ನ ಎಲ್ಲ ಕೂರಿಸ್ಕೊಂಡ್ರು.
ಹ್ಞೂ
ರಾತ್ರಿ ಕೂರಿಸ್ಬಿಟ್ಟು ವಿಠಲ್ ಮೂರ್ತಿ ಸಾರು ರಾಮೇಗೌಡರು ಇಬ್ಬರು ಬಂದರು. ರವಿ ಗೊತ್ತಲ್ಲ ನಿನಗೆ, ಏನಾದ್ರು ಹೆಚ್ಚು ಕಡಿಮೆ ಆದರೆ ನನ್ನನ್ನು ಇಲ್ಲೇ ತಾಲೂಕಿನಲ್ಲಿ ಸರ್ಕಲ್ ನಿಲ್ಲಿಸ್ಬಿಟ್ಟು ಚಪ್ಪಲಿ ಹೊಡೆದ್ಬಿಡ್ತಾರೆ.
ಹ್ಞೂ ಹ್ಞೂ.